ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಈಗ ಕಾರ್ತಿಕ ಮಾಸ. ವಿಷ್ಣು ಸಹಸ್ರನಾಮವನ್ನು ಎಷ್ಟು ಸಾಧ್ಯವೋ ಅಷ್ಟು ಹೆಚ್ಚೆಚ್ಚು ಪಾರಾಯಣ ಮಾಡಬೇಕು ಅಂತ ಹೇಳ್ತೀವಿ. ಹಾಗಾದರೆ ಈ ವಿಷ್ಣು ಸಹಸ್ರನಾಮ ಜಪದ ಫಲ ಏನು ಅಂತ ತಿಳ್ಕೊಂಡು ಮಾಡಿದರೆ ಇನ್ನೂ ಚೆನ್ನಾಗಿ ಹೇಳಬೇಕು ಅಂತ ಆಸಕ್ತಿ ಬರುತ್ತೆ. ಜೊತೆಗೆ ಈ ನಾಮಗಳ ಅರ್ಥಗಳನ್ನು ಸಹ ತಿಳ್ಕೊಂಡು ಹೇಳಿದರೆ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಹೀಗಾಗಿ ನಾವು ಇಂದಿನಿಂದ ವಿಷ್ಣು ಸಹಸ್ರನಾಮ ಜಪದ ಫಲವನ್ನು ನೋಡಿ ಮುಂದೆ ನಾಮಗಳ ಫಲವನ್ನು, ನಾಮಗಳ ಅರ್ಥವನ್ನು ಒಂದು ನೋಡುವ ಪ್ರಯತ್ನವನ್ನು ಮಾಡೋಣ. ಈಗ ವಿಷ್ಣು ಸಹಸ್ರನಾಮ ಜಪದ ಫಲವನ್ನು ಏನಂತ ನೋಡೋಣ. ಸರ್ವಶ್ರೇಷ್ಠವಾದ ಶ್ರೀ ಮಹಾವಿಷ್ಣುವಿನ ಸಹಸ್ರನಾಮ ಪಠಿಸಿದರೆ ಜೀವನದಲ್ಲಿ ಈ 12 ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತದೆ ಅಂತ ಹೇಳಿ ಈ ಗ್ರಂಥದಲ್ಲಿ ಇದೆ. ಹಾಗಾದರೆ ಸರ್ವಶ್ರೇಷ್ಠವಾದ ಶ್ರೀ ವಿಷ್ಣು ಸಹಸ್ರನಾಮ ಹೇಗೆ ಪಠಿಸಿದ್ರೆ ಅದು ಏನು ಲಾಭ ಅನ್ನೋದನ್ನು ಈಗ ನೋಡೋಣ. ಒಂದನೇದಾಗಿ, ವಿಷ್ಣು ಸ್ವತಃ ತನ್ನ ಹೆಸರಿನ ಅತೀಂದ್ರಿಯದ ಧ್ವನಿಯಲ್ಲಿ ಸಂಪೂರ್ಣವಾಗಿ ಅಸ್ತಿತ್ವದಲ್ಲಿರುತ್ತಾನೆ. ಹೀಗಾಗಿ ವಿಷ್ಣು ಸಹಸ್ರನಾಮವನ್ನು ಹೆಚ್ಚು ಹೆಚ್ಚು ಕಾಲ ಪಠಣ ಮಾಡಿದರೆ ಉತ್ತಮ. ವಿಷ್ಣು ಸಹಸ್ರನಾಮದಲ್ಲಿ ಎಲ್ಲ ವೈದಿಕ ಮಂತ್ರಗಳನ್ನು ಸೇರಿಸಲಾಗಿದೆ. ಆದ್ದರಿಂದ ಈ ಮಂತ್ರವನ್ನು ಪಠಿಸುವ ಮೂಲಕ ಹೇಳುವವರಿಗೆ ಅಷ್ಟೇ ಅಲ್ಲ, ಕೇಳುವವರಿಗೂ ಕೂಡ ಪ್ರಯೋಜನ ಸಿಗುತ್ತೆ. ಮೂರನೇದು, ವಿಷ್ಣು ಸಹಸ್ರನಾಮ ಪಾರಾಯಣಕ್ಕೆ ಯಾವುದೇ ಜಾತಿ ಮತಗಳ ಭೇದ ಇರುವುದಿಲ್ಲ. ಹಾಗೆ ಪಠಣಕ್ಕಾಗಿ ಯಾವುದೇ ಕಠಿಣ ಮತ್ತು ವೇಗದ ನಿಯಮಗಳಿಲ್ಲ. ಯಾವುದೇ ಸಂದರ್ಭಗಳಲ್ಲಿ, ಯಾವುದೇ ಸಮಯದಲ್ಲಿ, ಎಲ್ಲಿ ಬೇಕಾದರೂ ವಿಷ್ಣು ಸಹಸ್ರನಾಮವನ್ನು ಪಠಿಸಬಹುದು. ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ನಿಮ್ಮ ಹಿಂದಿನ ಜನ್ಮದ ಪಾಪಕರ್ಮದ ಪ್ರತಿಕ್ರಿಯೆಗಳಿಂದ ನಿಮ್ಮನ್ನು ಮುಕ್ತಗೊಳಿಸುತ್ತದೆ. ವಿಷ್ಣು ಸಹಸ್ರನಾಮ ಪಠಿಸುವ ಭಕ್ತರಿಗೆ ಎಂದೂ ಭಯವಿಲ್ಲ. ಇದರಿಂದ ವಿಶೇಷ ಕಾಂತಿ, ವರ್ಚಸ್ಸು, ಆತ್ಮವಿಶ್ವಾಸ, ಮನೋಬಲ, ದೇಹಬಲ, ಇಂದ್ರಿಯ ಬಲಗಳು ಹೆಚ್ಚಾಗಿ ಉತ್ತಮ ಆರೋಗ್ಯವನ್ನು ಕರುಣಿಸುತ್ತದೆ. ವಿಷ್ಣು ಸಹಸ್ರನಾಮವನ್ನು ಪ್ರತಿನಿತ್ಯ ಪಾರಾಯಣ ಮಾಡಿದರೆ ಜೀವನದಲ್ಲಿ ಬರುವ ಸಂಕಟಗಳು ಪರಿಹಾರವಾಗುತ್ತವೆ. ಶುದ್ಧ ಮನದಿಂದ ವಿಷ್ಣು ಸಹಸ್ರನಾಮವನ್ನು ಪಠಿಸಿದರೆ ಆಧ್ಯಾತ್ಮಿಕ, ಆದಿವೈದಿಕ ಹಾಗೂ ಆದಿಭೌತಿಕ ಪೀಡೆಗಳಿಗೆ ಪರಿಹಾರ ಸಿಗುತ್ತದೆ. ವಿಷ್ಣು ಸಹಸ್ರನಾಮ ಅಂದರೆ ಮಹಾವಿಷ್ಣುವಿನ ಸಹಸ್ರನಾಮ ಪಠಣ. ಇದರಲ್ಲಿ ಅಲೌಕಿಕ ಶಕ್ತಿ ಇರುವುದನ್ನು ಅನೇಕ ಸಾಧಕರು, ಬೋಧಕರು ಕಂಡಿದ್ದಾರೆ, ಅನುಭವಿಸಿದ್ದಾರೆ. ವಿಷ್ಣು ಸಹಸ್ರನಾಮ ಪಾರಾಯಣದಿಂದ ಕ್ಯಾನ್ಸರ್ನಂತಹ ಭಯಂಕರ ರೋಗ ಹಿಡಿದು ಇನ್ನೂ ಅನೇಕ ರೋಗ ರುಜಿನಗಳು ಕೂಡ ವಾಸಿಯಾಗುತ್ತವೆ.
ಮನೆಯಲ್ಲಿ ಸಾಮೂಹಿಕ ಪಾರಾಯಣ ಪಠಿಸಿದರೆ, ಅಂದರೆ ಮನೆಯಲ್ಲಿರೋ ಎಲ್ಲ ಜನ ಕೂತ್ಕೊಂಡು ವಿಷ್ಣು ಸಹಸ್ರನಾಮವನ್ನು ಪಠಿಸಿದರೆ ಮನೆಯ ವಾತಾವರಣವೇ ಬದಲಾಗುತ್ತದೆ. ಮನೆಯಲ್ಲಿ, ದೇಹದಲ್ಲಿ, ಮನಸ್ಸಲ್ಲಿ ಆಧ್ಯಾತ್ಮಿಕ ಶಕ್ತಿ ಸಂಚಾರವಾದಂತಹ ಅನುಭವವಾಗುತ್ತದೆ. ಸಾಮೂಹಿಕ ಪಾರಾಯಣದಲ್ಲಿ ಅಂತಹ ಒಂದು ವಿಶೇಷ ಶಕ್ತಿ ಇದೆ. ವಿಷ್ಣು ಸಹಸ್ರನಾಮಕ್ಕೆ ಗಂಡಸು, ಹೆಂಗಸು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎನ್ನುವ ಯಾವುದೇ ಭೇದವಿಲ್ಲ. ಅದು ಎಲ್ಲ ವರ್ಣದವರಿಗೆ ಭಗವಂತ ನೀಡಿದ ಪಂಚಮ ವೇದ ಇದಾಗಿದೆ. ಹೀಗಾಗಿ ಈ ಸ್ತೋತ್ರವನ್ನು ಎಲ್ಲ ವರ್ಗದವರು ಮತ್ತು ಎಲ್ಲ ವಯಸ್ಸಿನವರು ಪಠಿಸಬಹುದಾಗಿದೆ. ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಭೇಟಿ ನೀಡಿ ನಾವಾಗಿಯೇ ಪಾರಾಯಣ ಮಾಡಬಹುದು. ಸಮಯವಿಲ್ಲದವರು ತಮ್ಮ ತಮ್ಮ ಮನೆಯಲ್ಲಿಯೇ ನಿತ್ಯ ಪಾರಾಯಣ ಮಾಡಬಹುದು. ನಮಗೂ ಹಾಗೂ ನಮ್ಮ ಸುತ್ತಮುತ್ತಲಿನ ಪರಿಸರಕ್ಕೂ ವಿಶೇಷ ಶಕ್ತಿ ಪ್ರಾಪ್ತವಾಗುತ್ತದೆ. ಪ್ರಾಕೃತಿಕ ಸಮತೋಲನಕ್ಕಾಗಿ, ಗ್ರಾಮದ ಶಾಂತಿಗಾಗಿ, ಕುಟುಂಬದ ರಕ್ಷಣೆಗಾಗಿ, ನಮ್ಮೆಲ್ಲರ ಉನ್ನತಿಗಾಗಿ, ಮನುಷ್ಯನ ಆಯುಷ್ಯ 100 ವರ್ಷ. ನಮ್ಮೆಲ್ಲರ ಉನ್ನತಿಗಾಗಿ ಈ ಒಂದು ಪಾರಾಯಣ ಅತಿ ಮುಖ್ಯವಾಗಿದೆ. ಮನುಷ್ಯನ ಆಯುಷ್ಯ 100 ವರ್ಷ. ಈ 100 ವರ್ಷಗಳಲ್ಲಿ 36,000 ಹಗಲು, 36,000 ರಾತ್ರಿಗಳಿವೆ. ಮನುಷ್ಯ ದೇಹ 72,000 ನಾಡಿಗಳಿಂದ ಕೂಡಿದೆ. ಈ ನಾಡಿಗಳಲ್ಲಿ 36,000 ನಾಡಿಗಳು ಎಡಭಾಗದಲ್ಲೂ ಮತ್ತು 36,000 ನಾಡಿಗಳು ಬಲಭಾಗದಲ್ಲೂ ಇರುತ್ತವೆ. ಈ ನಾಡಿಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆದರೆ ಮನುಷ್ಯನಿಗೆ ಯಾವುದೇ ರೋಗ ಬರಲಾರದು. ವೇದಗಳ ಸಾರವಾದ ಬೃಹತಿ ಸಹಸ್ರದಲ್ಲಿ 1,000 ಮಂತ್ರಗಳಿವೆ ಹಾಗೂ ಈ 1,000 ಮಂತ್ರಗಳಲ್ಲಿ 72,000 ಅಕ್ಷರಗಳಿವೆ. ಈ 1,000 ಮಂತ್ರಗಳ ಸಾರವನ್ನು 1,000 ನಾಮಗಳ ರೂಪದಲ್ಲಿ ವೇದವ್ಯಾಸರು ನಮಗೆ ಕರುಣಿಸಿದ್ದಾರೆ. ಶ್ರೀ ಮಹಾವಿಷ್ಣು ಸಹಸ್ರನಾಮ, ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ನಾವು ಬೃಹತಿ ಸಹಸ್ರದ 72,000 ಅಕ್ಷರಗಳನ್ನು ಜಪಿಸಿದಂತಾಗುತ್ತದೆ. ಇದರಿಂದ ನಮ್ಮ 72,000 ನಾಡಿಗಳಲ್ಲಿ ಪೂರ್ಣ ಪ್ರಮಾಣದ ರಕ್ತ ಸಂಚಾರವಾಗುತ್ತದೆ. ಆದ್ದರಿಂದ ವಿಷ್ಣು ಸಹಸ್ರನಾಮ ಭವರೋಗ ಪರಿಹಾರಕ. ಆದರೆ ಅರ್ಥ ತಿಳಿದು ಹೃದಯ ತುಂಬಿ ಭಕ್ತಿಯಿಂದ ಪಾರಾಯಣ ಮಾಡುವುದು ಅತಿ ಮುಖ್ಯವಾಗಿದೆ. ವೇದಗಳಿಗೆ ಕನಿಷ್ಠ 3 ಅರ್ಥಗಳಿವೆ. ಮಹಾಭಾರತ ಶ್ಲೋಕಗಳಿಗೆ ಕನಿಷ್ಠ 10 ಅರ್ಥಗಳಿದ್ದರೆ ವಿಷ್ಣು ಸಹಸ್ರನಾಮದ ಪ್ರತಿ ನಾಮಕ್ಕೆ ಕನಿಷ್ಠ 100 ಅರ್ಥಗಳಿವೆ. ಈ ಕಾರಣಕ್ಕಾಗಿಯೇ ನಮ್ಮ ಪ್ರಾಚೀನ ಪೂರ್ವಜರು ಭಗವದ್ಗೀತೆ ಮತ್ತು ಶ್ರೀ ವಿಷ್ಣು ಸಹಸ್ರನಾಮವನ್ನು ಅತ್ಯಮೂಲ್ಯ ಗ್ರಂಥವಾಗಿ ಪರಿಗಣಿಸಿದ್ದಾರೆ. ವೇದಗಳ ಸಾರವಾದ ಬೃಹತಿ ಸಹಸ್ರದಲ್ಲಿ 1000 ಮಂತ್ರಗಳಿವೆ ಹಾಗೂ 1000 ಮಂತ್ರದಲ್ಲಿ 72,000 ಅಕ್ಷರಗಳಿವೆ. ಈ 1000 ಮಂತ್ರಗಳ ಸಾರವನ್ನು 1000 ನಾಮಗಳ ರೂಪದಲ್ಲಿ ವೇದವ್ಯಾಸರು ನಮಗೆ ಕರುಣಿಸಿದ್ದಾರೆ. ಮತ್ತು ಮಹಾಭಾರತದ ಪಿತಾಮಹ ಶ್ರೀ ಭೀಷ್ಮ ದೇವರು ಸಹ ಪಂಚಪಾಂಡವರಿಗೆ ಕುರುಕ್ಷೇತ್ರ ರಣಭೂಮಿಯಲ್ಲಿ ಇದೇ ವಿಷ್ಣು ಸಹಸ್ರನಾಮವನ್ನು ಬೋಧಿಸಿದ್ದಾರೆ. ಆದ ಕಾರಣ ಅಧಿಕ ಮಾಸದಲ್ಲಿ, ಕಾರ್ತಿಕ ಮಾಸದಲ್ಲಿ ಮತ್ತು ಪ್ರತಿ ಗುರುವಾರ, ಪ್ರತಿ ಹುಣ್ಣಿಮೆ, ಹೀಗೆ ನಮಗೆ ಯಾವಾಗ ಅನುಕೂಲ ಆಗುತ್ತೋ, ಪ್ರತಿದಿನ ಮಾಡಿದ್ರಂತೂ ಇನ್ನೂ ಉತ್ತಮ. ಹೀಗೆ ನಾವು ಯಾವಾಗ ನಮಗೆ ಅನುಕೂಲ ಆಗುತ್ತೋ ಆಗ ಈ ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡೋಣ. ಇದರ ಒಂದು ಎಷ್ಟೊಂದು ಉಪಯೋಗಗಳಿದೆ ಅಲ್ವಾ? ಈ ಎಲ್ಲ ಉಪಯೋಗಗಳನ್ನು ಪಡೆಯೋಣ. ಮುಂದಿನ ವಿಡಿಯೋದಲ್ಲಿ ವಿಷ್ಣು ಸಹಸ್ರನಾಮದ ಯಾವ ಶ್ಲೋಕದಿಂದ ಏನು ಉಪಯೋಗ ಅನ್ನೋದನ್ನು ನೋಡೋಣ. ಭೀಷ್ಮ ಪಿತಾಮಹರು ಶರಶಯ್ಯಲ್ಲಿ ಮಲಗಿದ್ದಾಗ ವಿಷ್ಣು ಸಹಸ್ರನಾಮವನ್ನು ಹೇಗೆ ಕೊಟ್ಟರು ಅನ್ನೋದನ್ನು ಸಹ ನೋಡೋಣ. ಮುಂದಿನ ವಿಡಿಯೋಗಳಲ್ಲಿ ಇದೆಲ್ಲವನ್ನು ನೋಡಲಿಕ್ಕೆ ಪ್ರಯತ್ನ ಪಡೋಣ. ಇದು ಒಂದು ವಿಷ್ಣುವಿನ ಸೇವೆಯ ಅಲ್ಪ ಕಾಣಿಕೆಯನ್ನು ನಿಮಗೆ ಕರುಣಿಸ್ತಾ ಇದ್ದೀನಿ, ಒಪ್ಪಿಸ್ತಾ ಇದ್ದೀನಿ. ಇದರಲ್ಲಿ ಏನೇ ದೋಷಗಳಿದ್ದರೂ ಕ್ಷಮಿಸಿ ಅಂತ ನಿಮ್ಮಲ್ಲಿ ಮತ್ತು ವಿಷ್ಣು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಹರಿ ಓಂ, ನಮಸ್ಕಾರ.